ಓಂ ಶಾಂತಿ. ಇಂದು ಸದ್ಗುರುವಾರದ ದಿನ ತಮ್ಮೆಲ್ಲರ ಬಹಳ ಸ್ನೇಹ ತುಂಬಿದ ನೆನಪನ್ನು ತೆಗೆದುಕೊಂಡು ವತನದಲ್ಲಿ ತಲುಪಿದೆನು. ವತನದಲ್ಲಿ ಏನನ್ನು ನೋಡಿದೆನೆಂದರೆ, ಒಂದು ಕಡೆ ಬಹಳ ಸುಂದರವಾದ ಡೆಕೋರೇಷನ್ ಅಂದರೆ ಅಲಂಕಾರ, ಅನೇಕ ಪ್ರಕಾರದ ಪೆಂಡಾಲ್ ಅಂದರೆ ಶಾಮಿಯಾನ, ಅದರಲ್ಲಿ ಅನೇಕ ಪ್ರಕಾರದ ದೇವಿಯರ ಮೂರ್ತಿ ಮತ್ತು ಭಕ್ತರ ಸಾಲು ಇತ್ತು. ಕೆಲವರು ಕೈಮುಗಿದು ನಿಂತಿದ್ದರು, ಕೆಲವರು ದರ್ಶನಕ್ಕಾಗಿ ಕಾತರದಿಂದಿದ್ದರು, ಕೆಲವರು ತಮ್ಮ ಭಾವನೆಗಳನ್ನು ತಮ್ಮ ಮನದಲ್ಲಿಟ್ಟು ನಿಂತಿದ್ದರು. ಬಾಬಾ ಮತ್ತು ಬಾಬಾರವರ ಜೊತೆ ಕೆಲವು ಮಕ್ಕಳಿದ್ದರು. ಅದರಲ್ಲೂ ವಿಶೇಷವಾಗಿ ಕೆಲವು ಮಕ್ಕಳಿದ್ದರು. ಬಾಬಾ ಅವರ ಕಡೆ ನೋಡುತ್ತಾ ಸನ್ನೆ ಮಾಡಿದರು ಮತ್ತು ಹೇಳಿದರು, ಮಕ್ಕಳೇ, ನಿಮ್ಮ ನೆನಪಾರ್ಥವನ್ನು ದ್ವಾಪರದಿಂದಲೂ ಕೂಡ ಆಚರಿಸುತ್ತಾ ಬಂದಿರುವರು. ಆದರೆ ಈ ಅಂತಿಮದವರೆಗೂ ಬಹಳ ಪ್ರೀತಿಯಿಂದ, ಭಾವನೆಯಿಂದ, ವಿಜೃಂಭಣೆಯಿಂದ ನಿಮ್ಮ ನೆನಪಾರ್ಥವನ್ನು ಆಚರಿಸುತ್ತಾ ಬಂದಿರುವರು. ತಂದೆ ಹೇಳುತ್ತಾರೆ, ಮಕ್ಕಳೇ, ಈ ಒಂದು ಪೂಜನೀಯ ಸ್ಥಿತಿಯನ್ನು ನೋಡಿ ತಂದೆಗೂ ಖುಷಿಯಾಗುತ್ತದೆ ಮತ್ತು ತಂದೆಗೂ ಹಿರಿಮೆ ಎನಿಸುತ್ತದೆ. ನನ್ನ ಮುದ್ದಾದ ಮಕ್ಕಳೇ ಇಂತಹ ಉನ್ನತ ಸ್ಥಿತಿಯನ್ನು ಪಡೆದಿರುವರು ಮತ್ತು ಅನೇಕರನ್ನು ವರದಾನಗಳ ಮುಖಾಂತರ ಮತ್ತು ಅವರ ಮನೋಕಾಮನೆಗಳನ್ನು ಪೂರ್ಣ ಮಾಡುವಂತಹ ಶ್ರೇಷ್ಠ ಕಾರ್ಯ ಮಾಡಿರುವರು ಮತ್ತು ಈಗಲೂ ಸೂಕ್ಷ್ಮ ರೀತಿಯಲ್ಲಿ ಮಾಡುತ್ತಿರುವರು. ಮತ್ತೆ ಬಾಬಾ ಬಹಳಷ್ಟು ಮಕ್ಕಳನ್ನು ಎಮರ್ಜ್ ಮಾಡಿಕೊಂಡರು. ಯಾವ ರೀತಿ ಬಾಬಾ ಎಮರ್ಜ್ ಮಾಡಿಕೊಂಡರು, ಬಾಬಾ ದೃಷ್ಟಿಯನ್ನು ಕೊಟ್ಟರು. ಬಾಬಾರವರ ವರದಾನದ ಹಸ್ತ ಇತ್ತು.
ಆ ವರದಾನದ ಹಸ್ತ ತಲೆಯ ಮೇಲೆ ಇಡುತ್ತಿದ್ದಂತೆಯೇ ಎಲ್ಲ ಮಕ್ಕಳು ದೇವಿಯರ ರೀತಿ ಶೃಂಗರಿತರಾಗಿಬಿಟ್ಟರು. ಇಷ್ಟೊಂದು ಶೃಂಗಾರವಾಗಿತ್ತು. ಯಾವುದು ತಾವು ಮಾಡಿಕೊಂಡಿರುವ ಶೃಂಗಾರಕ್ಕೂ ಮತ್ತು ಅವರ ಬಾಬಾ ಮಾಡಿರುವ ಶೃಂಗಾರಕ್ಕೂ ರಾತ್ರಿ ಹಗಲಿನ ವ್ಯತ್ಯಾಸವಿತ್ತು. ಬಾಬಾರವರು ಇವರೆಲ್ಲರಿಗೂ ಒಂದು ಸುಂದರವಾದ ಸ್ಟೇಜ್ ಅಂದರೆ ವೇದಿಕೆ ಇತ್ತು. ಎಲ್ಲರೂ ಅದರ ಮೇಲೆ ಕುಳಿತರು. ಬಾಬಾರವರು ಇದನ್ನು ನೋಡಿ ಮುಗುಳ್ನಗುತ್ತಿದ್ದರು ಮತ್ತು ಮಕ್ಕಳು ಬಹಳ ಖುಷಿ ಪಡುತ್ತಿದ್ದರು. ಸ್ವಲ್ಪ ಸಮಯದ ನಂತರ ಏನು ನೋಡಿದೆನೆಂದರೆ, ಕೆಲವರ ಸಿಂಹಾಸನ ಸ್ವಲ್ಪ ಅಲ್ಲಾಡತೊಡಗಿತು. ಮತ್ತೆ ಕೆಲವರ ಶೃಂಗಾರದಲ್ಲಿ ಕೊರತೆ ಕಾಣಿಸಿತು. ಯಾವುದು ಹೊಳಪಿತ್ತು ಮತ್ತು ಕೆಲವರ ಶೃಂಗಾರದಲ್ಲಿ ಏರುಪೇರು ಕಾಣಿಸಿತು. ಇಂತಹ ದೃಶ್ಯವನ್ನು ನೋಡಿದೆ ಬಾಬಾರವರು ನೋಡುತ್ತಿದ್ದರು. ಮತ್ತೆ ಹೇಳಿದರು, ಇದೆಲ್ಲ ಏನಾಗುತ್ತಲಿದೆ? ಅವರಿಗೆ ಗೊತ್ತಾಗುತ್ತಲೂ ಇರಲಿಲ್ಲ. ನಂತರ ತಂದೆ ಹೇಳಿದರು, ಇಂದು ಈ ದೇವಿಯರ ಪೂಜೆಯು ನಡೆಯುತ್ತಿದೆ. ಯಾರ ಸಾಕ್ಷಾತ್ಕಾರಕ್ಕಾಗಿ ಭಕ್ತರು ಎಷ್ಟೊಂದು ತಪಸ್ಸು ಮಾಡುತ್ತಾರೆ? ಅವರ ಒಂದೇ ಕಾರಣವಾಗಿದೆ, ತಮ್ಮನ್ನು ತಾವು ಸರ್ವ ಶಕ್ತಿಗಳಿಂದ ಸಂಪನ್ನ ಮಾಡಿಕೊಂಡಿರುವರು. ಮತ್ತೊಂದು ಮಾತು ಬಾಬಾ ಹೇಳಿದರು, ಅವರ ಮುಂದೆ ಮಾಯೆಯು ಸಣ್ಣ ಪುಟ್ಟ ಅಥವಾ ಸೂಕ್ಷ್ಮ ಪರೀಕ್ಷೆಗಳು ಬರಲಿ, ಆದರೆ ಅವರಲ್ಲಿ ವ್ಯತ್ಯಾಸ ಕಂಡುಹಿಡಿಯುವ ಶಕ್ತಿ ಇರುವ ಕಾರಣ ಜೊತೆ ಜೊತೆಯಲ್ಲಿ ಸರ್ವ ಶಕ್ತಿಗಳ ಪ್ರಯೋಗ ಮಾಡುತ್ತಿರುವ ಕಾರಣ ಮಾಯೆಯ ನೆರಳು ಹತ್ತಿರ ಬರಲು ಬಿಡುತ್ತಿರಲಿಲ್ಲ. ಆಗ ಬಾಬಾ ಹೇಳಿದರು, ಈಗಲೂ ನಾನು ಮಕ್ಕಳನ್ನು ಸಂಪನ್ನ ಸ್ವರೂಪದಲ್ಲಿ ನೋಡಲು ಇಚ್ಛಿಸುತ್ತೇನೆ. ಆದರೆ ಮಾಯೆಯ ಕೆಲವು ಸೂಕ್ಷ್ಮ ಛಾಯೆ ಅಂದರೆ ನೆರಳು ಕೆಲವೊಮ್ಮೆ ಮುಂದೆಯಿಂದ, ಕೆಲವೊಮ್ಮೆ ಹಿಂದೆಯಿಂದ, ಕೆಲವೊಮ್ಮೆ ಬದಿಗಳಿಂದ ಅಂದರೆ ಸೈಡ್ನಿಂದ ಬಂದು ಬಿಡುತ್ತದೆ.
ಈ ಸೂಕ್ಷ್ಮ ನೆರಳು ಅವರನ್ನು ಸಂಪನ್ನ ಸಂಪೂರ್ಣರಾಗಲು ಬಿಡುವುದಿಲ್ಲ. ಆಗ ನಾನು ಕೇಳಿದೆ, ಬಾಬಾ, ಮಾಯೆಯ ಈ ಸೂಕ್ಷ್ಮ ಛಾಯೆ ಯಾವುದು ಎಂದಾಗ ತಂದೆ ಹೇಳಿದರು, ಮಾಯೆಯ ಈ ಸೂಕ್ಷ್ಮ ಛಾಯೆ ತಂದೆಯನ್ನು ಅರಿತುಕೊಂಡಿದ್ದರೂ ಅನ್ಯರ ಪ್ರಭಾವದಿಂದ ತಂದೆಯಿಂದ ಏನು ಪ್ರಾಪ್ತಿ ಆಗಿದೆಯೋ ಅದೆಲ್ಲವನ್ನು ದೂರ ಮಾಡಿಕೊಂಡು ಬಿಡುತ್ತಾರೆ. ಮತ್ತೊಂದು ಮಾತು ತಂದೆ ಹೇಳಿದರು, ಮಾಯೆಯ ಯಾವ ಸೂಕ್ಷ್ಮ ರೂಪವಿದೆ, ಅಹಂಕಾರದ ಭಾವನೆ ಮತ್ತು ಮೂರನೆಯದನ್ನು ಬಾಬಾ ಹೇಳಿದರು, ಪರಚಿಂತನೆಯ ಜೊತೆ ಜೊತೆ ಅನ್ಯರ ಜೊತೆ ಹೋಲಿಕೆ ಮಾಡುವುದು. ಬಾಬಾ ಏನನ್ನು ಕೊಟ್ಟಿರುವರೋ ಅದರಲ್ಲೇ ಮಕ್ಕಳು ಸಂಪನ್ನರಾಗಬಹುದು, ಅದರಲ್ಲೇ ಪೂಜನೀಯ ದೇವತೆಗಳಾಗಿ ಬಿಡುತ್ತಾರೆ. ಮತ್ತೆ ಬಾಬಾರವರಂತೂ ಪ್ರತಿ ಸಮಯ ಮಕ್ಕಳನ್ನು ಸಂಪನ್ನರನ್ನಾಗಿ ಮಾಡುತ್ತಿರುತ್ತಾರೆ. ಸ್ವಲ್ಪವೂ ಕೊರತೆ ಇದ್ದರೆ ಬಾಬಾ ಸಂಪನ್ನರನ್ನಾಗಿ ಮಾಡಲು ವತನದಿಂದ ಶಕ್ತಿಯನ್ನು ಕೊಡುತ್ತಾರೆ. ಮತ್ತು ಆಗಾಗ ಈ ಚಿಂತೆಯೂ ಇರುತ್ತದೆ, ಬಾಬಾರಿಂದ ನನಗೆ ಇದು ಸಿಗಲಿಲ್ಲ, ಅದು ಸಿಗಲಿಲ್ಲ ಎಂದು ಕೊರತೆಯನ್ನು ಹೇಳುತ್ತಿರುತ್ತಾರೆ. ಆಗ ಮಾಯೆಗೆ ಅವಕಾಶ ದೊರೆಯುತ್ತದೆ ಒಳಗೆ ಬರಲು. ಬಾಬಾ ಹೇಳಿದರು, ಈಗ ಮಕ್ಕಳು ಏನು ಮಾಡಬೇಕಿದೆ? ಮಕ್ಕಳು ತಮ್ಮ ಪೂಜನೀಯ ಸ್ವರೂಪ ಮತ್ತು ತಂದೆ ಯಾವ ಶಕ್ತಿಯನ್ನು ಕೊಟ್ಟಿರುವರೋ ಅದರ ಸ್ವರೂಪವನ್ನು ದಿನದ ಮಧ್ಯ ಮಧ್ಯದಲ್ಲಿ ಅನುಭವ ಮಾಡುತ್ತಿರಬೇಕು. ಮತ್ತೆ ಬಾಬಾ ಹೇಳಿದರು, ಯಾವುದು ಭಕ್ತರ ಕೂಗು ಇದೆಯೋ ನಾಲ್ಕಾರು ಕಡೆಯೂ ಮೊಳಗುತ್ತಲಿದೆ, ಆ ಕಾರ್ಯವನ್ನು ಸಂಪನ್ನಗೊಳಿಸಲು ಪವಿತ್ರ ಪ್ರಕಂಪನಗಳನ್ನು, ಆಶೀರ್ವಾದದ ಕಿರಣಗಳನ್ನು ನಾಲ್ಕಾರು ಕಡೆಯೂ ಹರಡುತ್ತಲಿರಿ. ನಂತರ ಬಾಬಾ ಹೇಳಿದರು, ಶಕ್ತಿಯರಲ್ಲಿ ವ್ಯತ್ಯಾಸ ಕಂಡುಹಿಡಿಯುವ ಶಕ್ತಿ ಹೆಚ್ಚು ಇದೆ. ಮಾಯೆಯ ಸೂಕ್ಷ್ಮ ರೂಪವನ್ನು ಕಂಡುಹಿಡಿದು ತಮ್ಮ ಶಕ್ತಿ ಸ್ವರೂಪದ ಮುಖಾಂತರ ದೂರದಿಂದಲೇ ಓಡಿಸಿದರು, ಹತ್ತಿರ ಬರಲು ಬಿಡಲಿಲ್ಲ. ಬಾಬಾ ಹೇಳಿದರು, ಮಕ್ಕಳಲ್ಲಿ ವ್ಯತ್ಯಾಸ ಕಂಡುಹಿಡಿಯುವ ಶಕ್ತಿ ಮತ್ತು ರಿಯಲೈಸೇಷನ್ ಅಂದರೆ ದೃಢೀಕರಿಸುವಂತಹದ್ದು ಬಹಳ ಅವಶ್ಯಕತೆ ಇದೆ. ಹಾಗಿದ್ದ ಮೇಲೆ ಕೆಲವು ಮಾತುಗಳ ವ್ಯತ್ಯಾಸ ಕಂಡುಹಿಡಿಯಲು ಬರದ ಕಾರಣ ಕೆಲವು ಮಾತುಗಳಲ್ಲಿ ಗೊಂದಲಗೊಳ್ಳುತ್ತಾರೆ. ಆದ ಕಾರಣ ವ್ಯತ್ಯಾಸ ಕಂಡುಹಿಡಿಯುವ ಶಕ್ತಿಯ ಮೇಲೆ ವಿಶೇಷವಾಗಿ ಏಕಾಗ್ರತೆಯನ್ನು ಮಾಡಬೇಕಾಗಿದೆ. ತಂದೆಯ ಜೊತೆ ಏಕಾಗ್ರತೆಯನ್ನು ಮಾಡಿಕೊಳ್ಳಲು ಹೇಗೆ ಏನು ಎನ್ನುವುದರ ಬಗ್ಗೆ ಗಮನ ಕೊಡಿ. ಮತ್ತೆ ಬಾಬಾ ಮತ್ತೊಂದು ವಿಷಯದ ಬಗ್ಗೆ ವಿಶೇಷ ಗಮನ ಕೊಡಿಸಿದರು. ತಮ್ಮ ಜೊತೆ ಈ ರೀತಿಯ ಅನುಭವ ಮಾಡಿ, ತಂದೆ ನನ್ನ ಜೊತೆ ಇರುವರು. ಶಕ್ತಿಯರಿಗೆ ಶಕ್ತಿಯನ್ನು ಕೊಡುವಂತಹ ಸರ್ವಶಕ್ತಿವಂತ ತಂದೆ ಜೊತೆ ಇರುವರು ಎಂಬ ಸ್ವರೂಪದಲ್ಲಿ ಸ್ಥಿತರಾಗಿರಿ. ಭಕ್ತರ ಕೂಗನ್ನು ಕೇಳುತ್ತಾ ವರದಾನಗಳಿಂದ ಅವರನ್ನು ಸಂಪನ್ನ ಮಾಡಿ. ಆಗಲೇ ನಿಮ್ಮ ಜಯ ಜೈಕಾರ ಮತ್ತು ಪ್ರತ್ಯಕ್ಷತೆಯಾಗುತ್ತದೆ. ನಂತರ ಬಾಬಾರವರ ಮುಂದೆ ಭೋಗವನ್ನಿಟ್ಟೆ. ಬಾಬಾ ಆ ಶಕ್ತಿಯರನ್ನೆಲ್ಲ ತಮ್ಮ ಮುಂದೆ ಎಮರ್ಜ್ ಮಾಡಿಕೊಂಡರು. ಬಾಬಾ ಅವರಿಗೆ ಭೋಗದ ಜೊತೆ ವರದಾನ ನೀಡುತ್ತಿರುವರು. ಬಾಬಾ ಮಕ್ಕಳ ಸಂಪನ್ನ ಸ್ವರೂಪವನ್ನು ಬಹಳ ಖುಷಿಯಾಗುತ್ತಿದ್ದರು ಸ್ವರೂಪವನ್ನು ನೋಡಿ. ಮತ್ತು ವಿಶೇಷವಾಗಿ ಇಂದು ಶೀಲಾ ಬೆಹನ್ರವರ ಪರವಾಗಿ, ಸರ್ವ ಸಹೋದರ ಸಹೋದರಿಯರ ಪರವಾಗಿ, ವಿಶೇಷವಾಗಿ ನೇಪಾಳದ ಸಹೋದರ ಸಹೋದರಿಯರ ಪರವಾಗಿ ನೆನಪು ನೀಡಿದೆನು. ಬಾಬಾ ಹೇಳಿದರು, ಶೀಲಾ ಮಗು ಈ ರೀತಿಯ ಸ್ಥಾನದಲ್ಲಿ ಸೇವೆಯನ್ನು ಆರಂಭ ಮಾಡಲು ಯಾವ ತ್ಯಾಗ ತಪಸ್ಸು ಪ್ರೀತಿಯ ಆಳದಿಂದ ಮಾಡಿರುವರೋ ಅದು ಪ್ರತ್ಯಕ್ಷ ರೂಪದಲ್ಲಿ ಎಲ್ಲರ ಎದುರಿಗಿದೆ. ಬಾಬಾರವರನ್ನು ನೋಡುತ್ತಿದ್ದರೆ ಖುಷಿಯು ಹೊರಹೊಮ್ಮುತ್ತಿತ್ತು. ಬಾಬಾ ನನ್ನ ಜೊತೆಯಿದ್ದಾರೆ ಎಂದು ಹೇಳಿದಾಗ ಬಾಬಾ ಹೇಳಿದರು, ಮಗು ಅಲ್ಲಿದ್ದುಕೊಂಡು ರಾಯಲ್ ಫ್ಯಾಮಿಲೀಸ್ ಮತ್ತು VIPಗಳ ಸೇವೆಯನ್ನು ಮಾಡಿರುವರು ಮತ್ತು ಅಲ್ಲಿಂದ ವಿಶ್ವದ ಅನೇಕ ದೇಶಗಳಿಗೆ ಹೋಗಿ ಅನೇಕ ಮಕ್ಕಳು ತಂದೆಯ ಸಂದೇಶವನ್ನು ಕೊಟ್ಟಿರುವರು. ಮಗು ಕೊನೆಯಲ್ಲಿ ಶರೀರದ ಪೇಪರ್ ಅಂದರೆ ಆರೋಗ್ಯದ ಸಮಸ್ಯೆ ಇದ್ದರೂ ಬಾಬಾ ಬಾಬಾ ಎಂದು ಹೇಳುತ್ತಾ ಸೇವೆಯನ್ನು ಮಾಡುತ್ತಲೇ ಇದ್ದರು. ಅನೇಕರ ಪುಣ್ಯ ಮತ್ತು ಆಶೀರ್ವಾದವನ್ನು ಜೊತೆಯಲ್ಲಿ ತೆಗೆದುಕೊಂಡು ಹೋಗಿರುವರು. ಮತ್ತೆ ಹೊಸ ಶರೀರದಲ್ಲಿ ಹೋಗಿ ವಿಶೇಷ ಪಾತ್ರ ಮಾಡುತ್ತಾರೆ. ಮತ್ತೆ ಎಲ್ಲರ ನೆನಪು ಕೊಟ್ಟೆನು. ಓಂ ಶಾಂತಿ.